ಆ ಪೋಲಿ ಹುಡುಗರು ಜೀವನ ಮರಣದ ಮೇಲೆ ನನ್ನ ಜೊತೆ ತಮಾಷೆ ಮಾಡ್ತಾ ಇದ್ದಾರೆ.
ಈ ಪೋಲಿ ಹುಡುಗರನ್ನ ಸರಿ ಪಾಠ ಕಲಿಸ್ಬೇಕು ನೋಡಿ.
ಪೋಲಿ ಹುಡುಗರದ ಬುದ್ಧಿ ಭ್ರಷ್ಟ ಹೋಗ್ಬಿಟ್ಟಿದೆ.
ನಿಮ್ಮ ಜೊತೆ ಮಾಡಿದ್ದಾರೆ ಅಂದ್ರೆ ಸುಮ್ಮನೆ ಇರಬಾರ್ದು, ಸರಿಯಾಗಿ ಪಾಠ ಕಲಿಸ್ಬೇಕು ಅವ್ರಿಗೆ.
ಅಲ್ಲಿ ನೋಡು, ಹುಡ್ಕ ಬರ್ತಾ ಇದ್ದಾನೆ.
ಹೌದಲ್ವಾ? ತಡಿ, ಅವನ ಜೊತೆ ತಮಾಷೆ ಮಾಡೋಣ.
ಹೌದೌದು, ಮಜಾ ಬರುತ್ತೆ.
ಏ ಕುಡ್ಕ,
ಹ್ಮ್
ಬೇಗ ಮನೆಗೆ ಓಡು.
ಹ್ಮ್
ಯಾವನೋ ಬಂದಿದ್ದಾನೆ ನಿನ್ನ ಮನೆಗೆ.
ಹೌದೌದು, ಬೇಗ ಓಡು.
ಹ್ಮ್
ನಿನ್ ಹೆಂಡತಿ ಹತ್ರ ಕುಚು ಕುಚು ಮಾಡ್ತಾ ಇದ್ದಾನೆ. ಓಡು ಓಡು, ಬೇಗ ಓಡು.
ಯಾವನವನು ನನ್ನ ಹೆಂಡತಿ ಜೊತೆ ಕುಚು ಕುಚು ಮಾಡೋನು?
ಓಡು ಓಡು ಓಡು.
ಓಡು ಓಡು. ಈ ಕುಡ್ಕನ್ಗೆ ಸುಮಾರು 20 ಸಲ ಆದ್ರೂ ತಮಾಷೆ ಮಾಡಿದ್ದೀನಿ.
ಹೌದು ಹೌದೌದು. ನೀನು ಸ್ವಲ್ಪ ಇಲ್ಲೇ ಇರು, ನಾನು ಪಂಡಿತ ಅವ್ರ ಕಡೆ ಹೋಗಿ ಬರ್ತೇನೆ.
ಹೌದಾ, ಸರಿ. ಏಯ್ ಬಾ ಇಲ್ಲಿ. ಪಂಡಿತ್ರ ಹತ್ರ ಏನ್ ಕೆಲಸ ನಿನಗೆ?
ಮಾಮ ಒಂದು ಕೆಲಸ ಹೇಳಿದರೆ ಹೋಗಿ ಬರುತ್ತೇನೆ.
ಹೌದಾ, ಸರಿ. ಆದ್ರೆ ಕೇಳಿಲ್ಲಿ, ನನ್ನ ತಲೆಯಲ್ಲಿ ಒಂದು ಪ್ಲಾನ್ ಬರ್ತಾ ಇದೆ. ಆ ಪಂಡಿತರ ಜೊತೆ ಮಜಾ ಮಾಡೋಣ.
ಹಾ, ಮಸ್ತ್.
ಕೇಳಿಲ್ಲಿ.
ಮಜಾ ಬರ್ತೈತೆ, ಮಜಾ ಬರ್ತೈತೆ.
ಸರಿ ನಡಿ.
ಜೈ ಶ್ರೀರಾಮ್ ಪಂಡಿತ್ರೆ.
ಜೈ ಶ್ರೀರಾಮ್. ಕುತ್ಕೊಳ್ಳಿ.
ಇದು ನನ್ನ ಜಾತಕ ತಗೊಳ್ಳಿ. ಮದುವೆ ಮಾಡ್ಕೋಬೇಕಂತ ಯೋಚನೆ ಮಾಡಿದ್ದೇನೆ. ಸ್ವಲ್ಪ ಟೈಮ್ ಹೇಗಿದೆ ಅಂತ ನೋಡಿ.
ಮುಂದಿನ ತಿಂಗಳಿಂದ ಒಳ್ಳೆಯ ಸಮಯ ಶುರು ಆಗ್ತಾ ಇದೆ.
ಹ್ಮ್ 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 ಹ್ಮ್
ಕನ್ಯಾ ನೋಡಲು ಪ್ರಾರಂಭ ಮಾಡಬಹುದು. 2 ವರ್ಷ ಒಳ್ಳೆಯ ಸಮಯ ಇದೆ. ಅದರಲ್ಲಿ ಮದುವೆ ಆಗೋದು ಸುಮಾರು ಚಾನ್ಸಸ್ ಇದೆ.
ಹ್ಮ್ ಹ್ಮ್
ಆದರೆ ಸದ್ಯ ಸಮಯ ಸರಿ ತೋರಿಸ್ತಾ ಇಲ್ಲ.
ಹ್ಮ್
ಸಮಾಜದಲ್ಲಿ ಹೆಸರು ಹಾಳಾಗುವ ಸಂಭಾವನೆ ತೋರಿಸ್ತಾ ಇದೆ.
ಹ್ಮ್ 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 ಸರಿ ಸರಿ.
ಸ್ವಲ್ಪ ಹುಷಾರಾಗಿರು.
ಜೈ ಶ್ರೀರಾಮ್ ಪಂಡಿತ್ರೆ.
ಜೈ ಶ್ರೀರಾಮ್.
ಪಂಡಿತ್ರೆ ಬರ್ತಾ ಇದಾರೆ, ನನ್ ಬೈಕ್ ಹತ್ತಿರ ಇರ್ತೇನೆ, ನೀ ರೆಡಿ ಆಗು. ಹಾ,
Okay, done. ನನ್ನ ಗೆಳೆಯ.
ಏನಾಯ್ತು, ಯಾಕೆ ಅಳ್ತಾ ಇದೀಯಾ?
ನನ್ನ ಗೆಳೆಯ ನನಗೆ ಬಿಟ್ಟು ಮೇಲ್ ಹೋಗ್ಬಿಟ್ಟ.
ಅಯ್ಯೋ ದೇವ್ರೇ, ಅವನ ಆತ್ಮಕ್ಕೆ ಶಾಂತಿ ಕೊಡಪ್ಪ. ಅಳ್ಬೇಡಪ್ಪ, ಸಮಾಧಾನ ಮಾಡ್ಕೋ.
ಹೇಗ್ ಸಮಾಧಾನ ಮಾಡ್ಕೊಲಿ ಪಂಡಿತ್ರೆ, ಮದ್ವೆ ಆಗ್ಲಾರ್ದೆ ಒಬ್ಬಂಟಿಯಾಗೇ ಮೇಲ್ ಹೋಗ್ಬಿಟ್ಟ ನನ್ನ ಗೆಳೆಯ.
ಅಯ್ಯೋ, ಇವನೇ?
ಹೌದು, ಇವನೇ.
ಸಾಧ್ಯ ಇಲ್ಲ. ಈಗ ಸ್ವಲ್ಪ ಸಮಯ ಮುಂಚೆ ನನ್ನ ಹತ್ತಿರ ಬಂದು ಜಾತಕ ತೋರಿಸಿ ಮದ್ವೆ ಬಗ್ಗೆ ಮಾತಾಡಿದ.
ಏನ್ ಹೇಳ್ತಾ ಇದ್ದೀರಾ ಪಂಡಿತ್ರೆ? ಬೆಳಗ್ ಬೆಳಗಿನ ಕುಡ್ಕೊಂಡ್ ಬಂದಿದ್ದೀರಾ?
ಹಾ, ನನಗ ಕುಡ್ಕ ಅಂತೀಯ?
ಮತ್ತೇನು ಪಂಡಿತ್ರೆ, ಇವನು ಸತ್ತು ಆಗ್ಲೇ 3 ದಿನ ಆಯ್ತು ಇವತ್ತಿಗೆ.
ಸಾಧ್ಯ ಇಲ್ಲ,
ನನ್ನ ಗೆಳೆಯ
ಸಾಧ್ಯ ಇಲ್ಲ,
ಹೋಗ್ಬಿಟ್ಟಿಯಲ್ಲೋ.
ಸಾಧ್ಯ ಇಲ್ಲ, ಅಸಂಭವ್, ಸಾಧ್ಯ ಇಲ್ಲ. ಏ, ಅಲ್ಲಿ ಅವನು ನೀನು ಸತ್ತಿದ್ದೆ ಅಂತ ಅಳ್ಕೊಂಡ್ ಕೂತಿದ್ದಾನೆ.
ಯಾರ್ರೀ ಅವನು? ನಾನ್ ಸತ್ತಿದ್ದೇನೆ ಅಂತ ಅಳ್ತಾ ಇದ್ದಾನೆ.
ಬಾ ಇಲ್ಲಿ ತೋರಿಸ್ತೀನಿ.
ನಡ್ರಿ.
ಅವನೇ ನೋಡು.
ಇವನ?
ಏ ನೋಡೋ ಇಲ್ಲಿ, ನಿನ್ನ ಗೆಳೆಯ ಜೀವಂತಿದ್ದಾನೆ. ನಾನು ಹೇಳಿದ ಮಾತು ನೀನು ನಂಬಲಿಲ್ಲ.
ಹೌದು, ಜೀವಂತಿದ್ದಾನೆ. ಅದರಲ್ಲಿ ನಂಬೋದೇನಿದೆ? ನೋಡಿದ್ರೆ ಗೊತ್ತಾಗತ್ತೆ.
3 ದಿನ ಕೆಳಗಡೆ ಸತ್ತಿದ್ದಾನಂತ ಅಳ್ಕೊಂಡ್ ಕೂತಿದ್ದಲ್ಲ ನೀನು.
ಇಲ್ಲ
ಸ್ವಲ್ಪ ಹೊತ್ತು ಮುಂಚೆ ನಾವು ಭೇಟಿಯಾಗಿದ್ವಿ, ನೀನು ಅಳ್ಕೊಂಡು ಕುಂತಿದ್ಯಾ. ನಾನು ಸಮಾಧಾನ ಮಾಡಿಲ್ಲ ನಿನಗೆ?
ಇಲ್ಲ, ನಾನು ಇವತ್ತು ನಿಮ್ಮನ್ನ ಭೇಟಿನೇ ಆಗಿಲ್ಲ. ಏನ್ ಹೇಳ್ತಾ ಇದ್ದೀರಾ ನೀವು?
ಪಂಡಿತ್ ಅವ್ರ ಮುಖ ನೋಡು ಇಷ್ಟೇ ಆಗಿದೆ.
ಪಂಡಿತ್ರೆ, ನಿನ್ ಜಾಗ ಬಿಟ್ಟು ನನ್ನ ಜಾಗದ ಮೇಲೆ ಕುಂತ್ಕೊಂಡಿದ್ದೀರಿ, ಹೇಳ್ರಿ.
ಏ, ಕುಡಿದು ಬಂದಿಯಾ?
ನೋ ನೋ, ಏ
ದೂರ್ ಸರಿ, ನನ್ನ ಹತ್ರ ಬರಬೇಡ.
ಇಲ್ಲಪ್ಪ, ಕುಡಿದು ಬಂದಿಲ್ಲ, ಸ್ವಲ್ಪ ಬಾಂಗ್ ತಗೊಂಡಿದ್ದೀನಿ ಅಷ್ಟೇ.
ಛೇ, ದೂರ್ ಸರಿ.
ಏನ್ ಪಂಡಿತ್ರೆ ಸಿಟಲ್ ಕಾಣ್ತಾ ಇದ್ದೀರಿ, ಏನ್ ವಿಷಯ ನಮಗೂ ಹೇಳಿ.
ಆ ಪೋಲಿ ಹುಡುಗರು ಜೀವನ ಮರಣದ ಮೇಲೆ ನನ್ನ ಜೊತೆ ತಮಾಷೆ ಮಾಡ್ತಾ ಇದ್ದಾರೆ. ನನಗೆ ಏನಂತ ತಿಳ್ಕೊಂಡಿದ್ದಾರೆ ಅವರು?
ಯಾರ್ರೀ ಅವರು ನಿಮ್ಮಂತ ಸಜ್ಜನ್ ಪುರುಷರ ಜೊತೆ ತಮಾಷೆ ಮಾಡಿದ್ದು?
ಅವನು ಅಧ್ಯಕ್ಷರ ತಮ್ಮ.
<laughs> ಅವನ ಅಧ್ಯಕ್ಷರ ತಮ್ಮ? <laughs> ಅಯ್ಯೋ ದೇವ್ರೇ, ನನ್ನ ಜೊತೆ ಇವರವ್ರ ಜೊತೆ ಸುಮಾರು ಸತಿ ತಮಾಷೆ ಮಾಡಿದ್ದಾನೆ. ಕೆಲವೊಮ್ಮೆ ಅಳು ಬರೋ ಥರನೂ ಮಾಡಿದ್ದಾನೆ ನನ್ನ ಮಕ್ಕಳು. <laughs> ಇವಾಗ ನಿಮ್ಮ ಜೊತೆ ಮಾಡಿದ್ದಾರೆ ಅಂದರೆ ಸುಮ್ಮನೆ ಇರಬಾರ್ದು, ಸರಿಯಾಗಿ ಪಾಠ ಕಲಿಸ್ಬೇಕು ಅವ್ರಿಗೆ.
ಅಂಥವ್ರಿಗೆ ದೇವರೇ ಸರಿ, ನಾವೇನು ಪಾಠ ಕಲಿಸಿದ್ರು ಪ್ರಯೋಜನ ಇಲ್ಲ.
<laughs> ಇಲ್ಲಿ ನೋಡಿ,
ಏನಿದು?
ಬೇರೆಯವ್ರ ಮೇಲೆ ತಮಾಷೆ ಮಾಡಿ ನಗೋದು ಅಂದ್ರೆ ಮಜಾ ಅಲ್ಲ ಅವ್ರಿಗೆ. ಇವತ್ತು ಇಡೀ ದಿನ ನಗಿಸ್ತೀನಿ ಅವ್ರಿಗೆ.
ನನಗೇನು ಅರ್ಥ ಆಗ್ತಾ ಇಲ್ಲ. ಅಂಥವ್ರಿಗೆ ದೇವರೇ ನೋಡ್ಕೋತಾರೆ.
ಸರಿ ಹೇಳ್ತಾ ಇದ್ದೀರಿ. ಇವತ್ತು ನಾನೇ ದೇವ್ರಾಗ್ತೀನಿ. ನನ್ನ ಮನೆಗೆ ದುಡ್ಡು ಕೇಳೋರು ಬಂದರೆ ಸಿಕ್ಕಾಪಟ್ಟೆ ಬೈತಾರೆ. ಅದಕ್ಕೆ ಇದೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ.
ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 4-5 ಪೇಡೆ ತಿನ್ಬೇಕು. ಒಂದು 5 ನಿಮಿಷ ನಕ್ಬಿಟ್ರೆ ಇಡೀ ದಿನ ನಗ್ತಾ ಇರ್ತಾರೆ.
ಏಯ್ ಪಂಡಿತ್ರೆ, ಪಂಡಿತ್ರೆ, ನಿಮ್ಮನ್ನ ಕಾಯ್ತಾ ಇದ್ದೆ. ಸ್ವಲ್ಪ ನನ್ನ ಸಮಯ ಹೇಗಿದೆ ನೋಡ್ರಿ. ಬರೋ ದುಡ್ಡು ಯಾವುದು ಬರ್ತಾ ಇಲ್ಲ.
ಹೋದ ತಿಂಗಳನ್ನೇ ಹೇಳಿದ್ದೆ, ನಿಮ್ಮ ಟೈಮ್ ಸ್ವಲ್ಪ ಕಷ್ಟದಲ್ಲಿ ನಡೀತಾ ಇದೆ ಅಂತ. ಇನ್ನೊಂದೆರಡು ತಿಂಗಳ ಹೀಗೆ ಇರುತ್ತೆ. ಹೇಳಿದ್ದು ಶನಿ ಜಪ ಮಂತ್ರ ಮಾಡ್ತಾ ಇರ್ರಿ, ಎಲ್ಲ ಸರಿ ಹೋಗುತ್ತೆ.
ಒಂದು ನಿಮಿಷ.
ನಾನು ಕಿರಣ್ ಮಾತಾಡ್ತಾ ಇದ್ದೀನಿ.
ಹಲೋ, ಹಾಂ ಹೇಳು.
ಅಣ್ಣ, ದಾರ್ಯಾಗ ಉಂಗುರ ಕಳ್ಕೊಂಡೇನಿ,
ಬರೇ ಇದಾದ ನೋಡಿಂದೆ. ಎಲ್ಲಿದೆ?
ಗುಡ್ಡದ ದೇವಸ್ಥಾನ ದಾರಿಯಲ್ಲಿ.
ಹಾಂ ಅಲ್ಲೇ ಇರ, ನಾ ಬರ್ತೀನಿ.
ಆಯ್ತಣ್ಣ, ನಾನು ಇಲ್ಲೇ ಇರ್ತೇನೆ.
ಪಂಡಿತ್ರೆ, ನಾವೊಂದು ಹೊಸ ಜಾಗ ತೊಗೋಬೇಕಂತ ಮಾಡೇನ್ರಿ, ನಿಮ್ಗೆ ಅದನ್ನು ತೋರ್ಸ್ಬೇಕಂತ ಮಾಡೇನ್ರಿ. ನಡ್ರಿ ಹೋಗೋಣ ಈಗ.
ಸರಿ.
<laughs> ಪಂಡಿತರ ಮುಖ ನೋಡುವಂಗಿತ್ತಲ್ಲ.
ನೋಡ್ದಂಗೆ ಇತ್ತು. ಹೌದು, ನೋಡ್ದಂಗೆ ಇತ್ತು. ಮಸ್ತ್ ಮಜಾ ಬಂತು.
ಏಯ್ ನೋಡ್ಲಿ, ಕುಡ್ಕ ಬರ್ತಾ ಇದ್ದಾನೆ.
ಹಿ, ಹೌದಲ್ಲ ನೋಡು, ಅವನ್ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಇದೆ, ಏನೋ ಖುಷ್ಕಬರಿ ಇರ್ಬೇಕು.
ಹಾ, ಖರೇನ ಹೆಂಡತಿ ಓಡೋಗಿರ್ಬೇಕು. <laughs>
ಕೇಳ್ರಿ, ಇವತ್ತು ನನ್ನ ಹೆಂಡತಿನ ನಾನೇ ಅವಳ ಲವರ್ ಜೊತೆ ಕಳಿಸ್ಬಿಟ್ಟಿದ್ದೀನಿ.
ಹೌದಾ?
ಅವಾಗ ನೀವು ಹೇಳಿದ್ರಲ್ಲ, ಅವಾಗಲೇ ಅವಳನ್ನ ರೆಡ್ ಹ್ಯಾಂಡಾಗಿ ಹಿಡಿದಿದ್ದು.
ಹೌದಾ?
ಹಾ,
ಓಹೋ,
ಅದಕ್ಕೆ ಸ್ಪೆಷಲ್ ಸ್ವೀಟು. ತಿನ್ರಿ ತಿನ್ರಿ.
ಮಜಾ ಐತಿ, ಮಜಾ ಐತಿ.
ತಿನ್ರಿ ತಿನ್ರಿ. ಹಾ, ತಗೋರಿ ತಗೋರಿ.
ಮಜಾ ಐತಿ, ಮಜಾ ಐತಿ.
ಮಂಗ್ಯಾನ ಮಕ್ಕಳ ಇದಾತ ನಿಮ್ದು.
ಅಲ್ಲೋಡು ಪಂಡಿತರು ಹೊಂಟಿರ್ತಾರೆ.
ಓ ದೇವರೇ, ಇಂಥ ಟೈಮಲ್ಲಿ ಬಂದಾಯ್ತು ನೋಡಿದ್ದು ಗಾಡಿ.
ಹ್ಮ್, ಇಲ್ಲೇ ಯಾಕ?
ಏ ಅಲ್ಲಿ ನೋಡು, ಗಾಡಿ ಬಂದ್ ಬಿದ್ದಿದೆ. ತಮಾಷೆ ಮಾಡೋಣ, ಮಜಾ ಮಾಡೋಣ.
ಏ ಹೌದೌದು, ನಡಿ ನಡಿ, ಹೆಲ್ಪ್ ಮಾಡು ನಡಿ. ಓ ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು.
ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು, ಗಾಡಿ ಸ್ಟಾರ್ಟ್ ಆಯ್ತು. Okay bye bye.
okay okay Bye, enjoy. ಗಾಡಿ ಸ್ಟಾರ್ಟ್ ಆಯ್ತು, ಆಯ್ತು,
ಗಾಡಿ ಸ್ಟಾರ್ಟ್ ಆಯ್ತು, ತುಂಬಾ ಹೆಲ್ಪ್ ಆಯ್ತು.
ಗಾಡಿ ಸ್ಟಾರ್ಟ್ ಆಯ್ತು,
ಏನು ಇಲ್ಲೇ ಕಳ್ಕೊಂಡಿನಿ?
ಇಲ್ಲೇ ಪಾರ್ಟಿ ಮಾಡ್ತಿದ್ದೀವಣ್ಣ, ಇಲ್ಲೇ ಕಳ್ಕೊಂಡೆ.
ಏನು ಮಾರಾಯ, ಇಂಥ ಆತಲ್ಲ ಬರೀ ನಿಂದೆ ಪಾರ್ಟಿ ಮಾಡೋ ಜಾಗ ನೀ ಇದು. ಈ ಜಾಗದಾಗ ಎಲ್ಲಿ ಸಿಗ್ಬೇಕಪ್ಪ ನಿಂಗದ?
ಇಲ್ಲೇ ಬಿದ್ದಿದ್ದಣ್ಣ, ಗ್ಯಾರಂಟಿ ಐತೆ ನನಗೆ.
ಇದನ್ನ ಅಲ್ಲ ಅದ.
ಸ್ಟಾರ್ಟ್ ಆಯ್ತು.
ಏ ನೋಡಲ್ಲಿ, ಏನೋ ಹುಡ್ಕಾಕತ್ತಾರ. ನಡಿ, ನಾವು ಹುಡ್ಕೋಣ ಅವ್ರ ಜೊತೆ ತಮಾಷೆ ಮಾಡೋಣ.
ಹೌದಾ? ನಾವು ಹುಡ್ಕೊಂಡ್ ನಡಿ, ಹೆಲ್ಪ್ ಮಾಡೋ ನಡಿ.
ನಡಿ ನಡಿ, ಹೋಗೋಣ ನಡಿ, ಹೋಗೋಣ ನಡಿ ನಡಿ.
ಏನಾತಣ?
ಅಣ್ಣ, ನನ್ನ ಉಂಗುರ ಕಳ್ಕೊಂಡೇನಿ,
ಹೌದಣ್ಣ, ಯಾವಾಗ ಕಳ್ದೈತಣ್ಣ ಉಂಗ್ರ?
ಇಲ್ಲೇ ಕಳ್ಕೊಂಡಿದ್ವಿ.
ಏ ಬಂಗಾರದ್ದು, ನಾವು ಹುಡುಕ್ತೇವಣ್ಣ, ನಾವು ಹುಡುಕ್ತೇವಣ್ಣ.
ಹುಡುಕ್ತೇವೆ ನಾವು, ಹುಡುಕ್ತೇವೆ ನಾವು, ಹುಡುಕ್ತೇವೆ. ಹೌದು, ಏ ನಾವು ಹುಡುಕ್ತೇವೆ, ನಾವು ಹುಡುಕ್ತೇವೆ ನೋಡಿ. ಏ ನನಗೆ ಒಂದ್ ಸಿಕ್ತು, ಏ ಏ ನನಗ ಮೂರ್ ನೋಡು, ನನ್ನ ಕಡೆ ಒಂದು, ಏ ನಾಲ್ಕು ಸಿಕ್ತು, ಏ ಬಂಗಾರ, ಏ ನೋಡಲ್ಲ, ಏ ಉಂಗ್ರ ಸಿಕ್ತು ನೋಡ್ರಿ ಇಲ್ಲಿ.
ಏ ನನಗೆ ಎರಡು ಸಿಕ್ಕು, ಏ ನನ್ ಮೂರ್ ಸಿಕ್ಕು, ಏ ನೋಡ್ಲಿ ಎಷ್ಟೊಂದು ಸಿಕ್ತು ಉಂಗ್ರ. ಏ ಉಂಗ್ರ ಸಿಕ್ತು ನೋಡ್ರಿ, ತಗೋರಿ ತಗೋರಿ, ಒಂದ್ ಬಂದ್
ಒಂದು ಬದ್ಲಿ 20 ಕೊಟ್ಟೇವಿ, ತಗೋರಿ ತಗೋರಿ ಉಂಗ್ರ,
ಏಯ್ ಏಯ್, ಏನದು ಹುಚ್ಚು ಥರ ಆಟ ಆಡ್ತೀರಿ?
ತಗೊಳ್ರಿ ತಗೊಳ್ರಿ, ಬಂಗಾರ ಸಿಕ್ತು, ಏ ಬಂಗಾರ ಸಿಕ್ತು, ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು.
ಏ ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು, ಏ ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು, ಉಂಗ್ರ ಸಿಕ್ತು, ಬಾಯ್ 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 ಬಾಯ್.
ಏ ನೋಡಿ ನೋಡಲ್ಲೇ ಹೆಂಗೈತಿ, ಎಲ್ಲಿ ಬಿದ್ದಿದ್ದು ಗೊತ್ತಾಗಂಗಿಲ್ಲ. ಏ ಬಾಬಾಯ್ ಟಾಟಾ ಸಿ you.
ನಂದೊಂದು ಸಂಕಟ ಆದ್ರಂದ್ರೆ ಇವ್ರದೊಂದು ಆಟ.
ಎಷ್ಟೊಂದು ಉಂಗ್ರ ಹುಡುಕ್ ಕೊಟ್ವಿ ಅಲ್ಲ, ಹುಚ್ಚಾವ ಅಲ್ಲೇ ಇಟ್ಕೊಂಡು ಹುಡುಕ್ತಾ ಇದ್ದಾನೆ.
ಅಯ್ಯಯ್ಯೋ ಹೌದಲ್ಲ ಮರ, ಅಲ್ಲೇ ಇಟ್ಟು ಹುಚ್ಚಾವ ಹುಚ್ಚ.
ಏ ಗಣ್ಯ, ಕಾಜಿ ರೇ ತೂ? ಏ ಗಣ್ಯ, ಏ ಗಣ್ಯ,
ಸಾವ್ಜಿ ಏನಾತು?
ನನ್ ಮಗ ಸಿಗ್ತಾ ಇಲ್ಲ, ಸ್ಕೂಲ್ ಟೈಮ್ ಆಯ್ತು, ಇನ್ನೂ ಬಂದಿಲ್ಲ, ಅದಕ್ಕೆ ಹುಡುಕ್ತಾ ಇದ್ದೇನೆ.
ಹೌದಾ?
ಬೆಳಗ್ಗೆನ ಹೋಗ್ಯಾನ, ಇನ್ನೂ ಬಂದಿಲ್ಲ.
ಇಲ್ಲೇ ಎಲ್ಲಾರು ಇರ್ತಾನ, ಬರ್ತಾನೀಗ.
ನೋಡ್ತೀನಣ್ಣ.
ಹೌದಾ? ಏನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ.
ಏ ಗಣೆ, ಗಣೆ, ಗಣೆ,
ಅಲ್ಲಿ ನೋಡು, ಸಾವ್ಜಿ ಏನೋ ಹುಡುಕ್ತಾ ಇದ್ದಾನೆ.
ಏ ಗಣೆ,
ಅಲ್ಲೋಡು, ಎಲ್ಲಾರು ನೋಡು, ನಮ್ ನೋಡಿ ಎಷ್ಟು
ಮತ್ತೆ ಬಂದ್ರು
ನೋಡು
ಖುಷಿ
ನೋಡ್ರಿ ಇವ್ರು
ಅವ್ರಿಗೆ.
ಆಗ್ತಾ ಇದ್ದಾರೆ.
ಕಿಡಿಗೇಡಿ ಹುಡುಗರು.
ಏ ಸಾವ್ಜಿ, ಏನಾಯ್ತು?
ನನ್ ಮಗ ಕಾಣ್ತಾ ಇಲ್ಲ.
ಹೌದಾ?
ಹೌದಾ, ನಿನ್ ಮಗ ಕಾಣ್ತಾ ಇಲ್ವಾ? ಸಾವ್ಜಿ ಮಗ ಕಳ್ಕೊಂಡಾನ,
ಹುಡುಕ್ತೇವ್ ತಡಿ, ಬಂದ್ವಿ ಬಂದ್ವಿ.
ಏನ್ ಹುಡುಗರು ಇವ್ರು,
ರಾಜಿ ಮಗ ಕಳ್ಕೊಂಡಂತೆ, ಹುಡ್ಕೊಂಡ್ ಬಾರು.
ಸಾವ್ಜಿ ಮಗ ಕಳ್ಕೊಂಡಾನ, ಹುಡುಕೊಂಡನ್ ಬಾರು.
ನಡಿ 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 ನಡಿ.
ಏ ಸಾವ್ಜಿ ಬಾ ಇಲ್ಲಿ, ಅಲ್ಲದ ನೋಡು, ಅಲ್ಲದ ನೋಡು.
ಬರೀ ತಮಾಷೆನ ಮಾಡ್ತಾರೆ.
ಏ ಇಲ್ಲ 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 ಇಲ್ಲೇ ಗುಡ್ಸದ್ ಮೇಲೆ ಇದಾನ ನೋಡು.
ಏ ಅಲ್ಲಿ ಮೇಲೆ ಅದ ನೋಡು, ಗಿಡದ ಮೇಲೆ ಅದ ನೋಡು.
ಅಲ್ಲಿಲ್ಲ ಅಲ್ಲಿಲ್ಲ, ಮೇಲೆ ನೋಡು, ಅಲ್ಲೇ ಗಡಿ ಮೇಲೆ ಇರ್ಬೇಕು ನೋಡು.
ಮತ್ತೆ ಏನ ಹೆಂಗ್ ಮಾಡಂತಾರ ನೋಡ್ರಿ ಇವ್ರು.
ಏ ಅಲ್ಲಿಲ್ಲ, ಅಲ್ಲಿಲ್ಲ, ಏ ಇಲ್ಲದನ್, ಇಲ್ಲದನ್,
ಏ ಅಲ್ಲಿಲ್ಲ ಅಲ್ಲಿಲ್ಲ, ಟಾಕಿಯಾಗಿ ನಿಂತ ನೋಡು.
ಇಲ್ಲದನ್ ನೋಡು. ಏ ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಅಂತೂ ಇಂತೂ
ಫೈನಲಿ ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ.
ಹೆಂಗ್ ಮಾಡಂತಾರ ನೋಡ್ರಿ ಇವ್ರು.
ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ.
ಹೇ ಸಾವ್ಜಿ, ಸಾವ್ಜಿ ಮಗ ಸಿಕ್ಕ. ಇಲ್ಲ ನೋಡು, ನಿನ್ ಮಗ ಕಂಬಾಗ್ ನಿಂತಿದ್ದಾನೆ.
ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ.
ಏ ಸಾವ್ಜಿ ಮಗ ಸಿಕ್ಕ, ಸಾವ್ಜಿ ಮಗ ಸಿಕ್ಕ, ಸಿಕ್ಕ.
ಏ ಏ ಉಬರೆ, ಹಾ ಕಳ್ತುನೆ ತೂನೆ ಸಾಣೆ ಜವನ್ ಟೈಮಿಗೆ ಜಾ ಬಂದ್ ಮೇಜ ಬಡ ರೆಡಿ ಈಗ ನಾವು.
ಏ ಸಾವ್ಜಿ,
ಹಾ ಹೇಳ್ರಿ ಅಣ್ಣ.
ಆ ಕುಡ್ಕ ಎಲ್ಲಿರ್ತಾನ?
ಅವನ ಮನೆ ಸುತ್ತಮುತ್ತ ಇರ್ಬೇಕ್ರಿ ಅವ.
ಇವತ್ ಸಾಯಂಕಾಲ ಮೀಟಿಂಗ್ ಇಟ್ಟಿನಿ, ಗುಡ್ಡದ ಮೇಲೆ ಕರ್ಕೊಂಬಾ,
ಆಯ್ತಣ್ಣ, ಸರಿ ಅಣ್ಣ, ಕರ್ಕೊಂಡ್ ಬರ್ತೇನೆ ಅಣ್ಣ.
ಆಯ್ತು ಬನ್ನಿ.
ಸಾಯಂಕಾಲ ಗೊತ್ತಾಗುತ್ತೆ.
ಸರಿ ಪಂಡಿತರೇ, ಈ ಪೋಲಿ ಹುಡುಗರನ್ನ ಸರಿ ಪಾಠ ಕಲಿಸ್ಬೇಕು ನೋಡಿ.
ಹೌದು ಪಂಡಿತ್ರೆ, ಈ ಪೋಲಿ ಹುಡುಗರದ ಬುದ್ಧಿ ಭ್ರಷ್ಟ ಹೋಗ್ಬಿಟ್ಟಿದೆ. ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಹೌದಪ್ಪ, ನೀವೆಲ್ಲ ಹೇಳ್ತಾ ಇರೋದು ನಿಜಾನೇ, ಆದರೆ ಇದೆಲ್ಲ ಸಮಯದ ಆಟ. ಸರಿ ಸಮಯ ಬಂದ್ರೆ ಎಲ್ಲ ಸರಿ ಹೋಗುತ್ತೆ.
ಅಣ್ಣ ಹೇಳಿದ್ರಲ್ಲ, ಹುಡ್ಕೊಂಡು ಕರ್ಕೊಂಡ್ ಬಂದೇನೆ ಅಣ್ಣ. ಒತ್ತಾಗ್ತಾ ಇದೆ, ಬರ್ತೇನಣ್ಣ.
ಸರಿ ಆಯ್ತು, thank you.
ನಮಸ್ಕಾರ ಎಲ್ರಿಗೂ.
ಏ ನಿಜ ಹೇಳು, ಏನ್ ಮಾಡಿದ್ಯಾ ಅವ್ರಿಗೆ?
<laughs> ಅವ್ರಿಗೆ ಏನ್ ಬೇಕಿತ್ತು ಅದನ್ನೇ ಒಂದು ಜಾಸ್ತಿ ಕೊಟ್ಟಿದ್ದೀನಿ ಅಷ್ಟೇ. ಅಂಥವ್ರಿಗೆ ಅದೇ ಸರಿಯಾದ ಪಾಠ.
ನೀನ್ ಯಾಕೆ ಹಾಗೆ ಮಾಡಕ್ ಹೋದೆ?
<laughs>
ಎಲ್ಲರಿಗೂ ಎಷ್ಟು ಅವಮಾನ ಆಗ್ತಾ ಇದೆ ಅವರಿಂದ. ಅದನ್ನು ಏನಾದ್ರೂ ಯೋಚನೆ ಮಾಡಿದೀಯಾ?
ತಮಾಷೆ ನಮ್ಮಂಥವ್ರ ಜೊತೆ ಮಾಡಿದ್ರೆ ಓಕೆ, ನಿಮ್ಮಂಥ ಸಜ್ಜನ ಪುರುಷರ ಜೊತೆ ಮಾಡಿದ್ರೆ not okay.
ಹೌದು ಹೌದು, ನಿಜ ನಿಜ.
ಪಂಡಿತ್ರೆ, ನೀವು ಹೇಳಿರೋ ಶ್ರೀರಾಮ ಮತ್ತು ರಾವಣನ ಕತೆ ನೆನಪಿದೆಯಾ ನಿಮ್ಗೆ?
ಏನ್ರಿ ಕತೆ ಅದು? ನಮಗೂ ಸ್ವಲ್ಪ ಹೇಳ್ರಿ.
ಹೌದು ಹೌದು
ಹೌದು. ಆ ದುಷ್ಟ ರಾವಣನು ಮಾತೆ ಜಾನಕಿಯನ್ನು ಅಪಹರಣ ಮಾಡಿದ ಮೇಲೆ ಭಗವಾನ್ ಶ್ರೀರಾಮ ಅವರು ನಾನು ಒಬ್ಬ ಸಜ್ಜನ ಪುರುಷ ಅಂತ ಸುಮ್ಮನಿರ್ಲಿಲ್ಲ. ಆ ದುಷ್ಟ ರಾವಣನನ್ನು ಸರಿಯಾಗಿ ಪಾಠ ಕಲಿಸಿ ಅವನನ್ನು ಕೊಂದು ಜಾನಕಿ ಮಾತೆಯನ್ನು ಕರ್ಕೊಂಡ್ಬಂದಿದ್ರು.
ಹ್ಮ್ ಹ್ಮ್ ಹ್ಮ್.
ಓ ಸರಿ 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 ಸರಿ.
ಆದ್ರೆ ನಾನು ಕಲಿಸಿದ್ದು ಬರೀ ಪಾಠ, ಅವ್ರನ್ನ ಕೊಂದಿಲ್ಲ ಅಷ್ಟೇ.
ಕೊಂದಿದ್ದಿದ್ರೆ?
<laughs> ದೇವ್ರು ನನಗೆ ಅಂತ ಕೆಟ್ಟ ಬುದ್ಧಿ ಕೊಟ್ಟಿಲ್ಲ ಪ್ರೇಮ್ನಾಥ್ ಅವ್ರೆ.
<laughs>
ಒಂದ್ ಜಂಪ್ ನಿದ್ದೆ ಮಾಡಿ ಎದ್ರೆ ಎಲ್ಲ ಸರಿ ಹೋಗುತ್ತೆ.
ಆಯ್ತು ಬಿಡು, ಸರಿ ಹೋಯ್ತು.
<laughs>
ಇವತ್ತು ಸುಮಾರು ಜನಕ್ಕೆ ಹೆಲ್ಪ್ ಮಾಡಿದ್ವಲ್ಲ.
ಹೌದು ದೋಸ್ತ, ಸುಮಾರು ಜನ ಹೆಲ್ಪ್ ಮಾಡಿದೀವಿ ಇವತ್ತು.
ಇವತ್ತು ತುಂಬಾ ನಗ್ತಾ ಇದೀವ ನಾವು.
ಹೌದಾ? ಇಲ್ವಲ್ಲ?
ದೌಡಿ ದೌಡಿ ಎಲ್ಲ ನೋವ್ತಾ ಇದಾವ್ ಕಣೋ.
ಅಯ್ಯೋ ಅಯ್ಯೋ, ಹೌದು, ಏನೋ ತುಂಬಾ ಹೊಟ್ಟೆ ನೋಯ್ತಾ ಇದೆ. ಅಯ್ಯೋ, ತುಂಬಾ ತಲೆ ನೋಯ್ತಾ ಇದೆ, ತುಂಬಾ ನಿದ್ದೆ ಕೂಡ ಬರ್ತಾ ಇದೆ.
ಹೌದಾ? ಆ.